ವೀಕ್ಷಕರೇ, ಸಾಮಾನ್ಯವಾಗಿ ಎಲ್ಲ ರೈತರು ಒಂದು ಫೇಸ್ ಮಾಡುವಂತಹ ಒಂದು ಸಮಸ್ಯೆ, ಹಾಗೆ ಕೂಡ ಆ ಸಮಸ್ಯೆಗೆ ಒಂದು ಪರಿಹಾರವನ್ನು ನಾವು ಇವತ್ತಿನ ಸಂಚಿಕೆ ತಂದಿದ್ದೇವೆ. ಈ ಒಂದು ಸಮಸ್ಯೆಯನ್ನು ಎಲ್ಲ ರೈತರು, ಅಂದರೆ ಸೌತೆಕಾಯಿ ಬೆಳೆಯುವವರು, ಹೀರೆಕಾಯಿ ಬೆಳೆಯುವವರು, ಹಾಗೆ ಕಲ್ಲಂಗಡಿ ಬೆಳೆಯುವವರು ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಾರೆ. ಅದು ಯಾವ ಫೇಸ್ ಅಂತ ಹೇಳಿದ್ರೆ ಊಜಿ ಹುಳುವ ಒಂದು ತೊಂದರೆ. ಊಜಿ ಹುಳುವಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ, ನೀವು ಮಾರ್ಕೆಟಲ್ಲಿ ಅಥವಾ ನೀವು ಎಲ್ಲೇ ಒಂದು ಕಡೆ ಹಣ್ಣು ಅಥವಾ ತರಕಾರಿನ ಕೊಳ್ಳಿಕ್ಕೆ ಹೋದವಾಗ ನೀವು ನೋಡಿರ್ಬೋದು, ತರಕಾರಿ ಒಂದು ಸೈಡ್ ಚೆನ್ನಾಗಿರುತ್ತೆ, ಒಂದು ಸೈಡ್ ಸ್ವಲ್ಪ ಸೊಟ್ಟಾಗಿ ಒಂದು ಹೋಲ್ ಬಂದಿರುತ್ತೆ ಅದಕ್ಕೆ. ಅದೇ ಒಂದು ಊಜಿ ಹುಳುವಿನ ಒಂದು ಪ್ರಾಬ್ಲಮ್ ಆಗಿರೋದ್ರಿಂದ ಹಾಗಾಗುತ್ತೆ. ಸೊ ಈ ಊಜಿ ಹುಳು ಬರೋದ್ರಿಂದ ನಿಮ್ಮ ಬೆಳೆಗೆ ಬೇಡಿಕೆ ಕೂಡ ಕಡಿಮೆ ಆಗುತ್ತೆ, ಅದಕ್ಕೆ ಬೆಲೆ ಕೂಡ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಈ ಊಜಿ ಹುಳುವಿಂದ ನಾವು ಯಾವ ರೀತಿಯಾಗಿ ಅದರಿಂದ ಒಂದು ಮುಕ್ತಿಯನ್ನು ಪಡ್ಕೊಳ್ಬೋದು, ಅದಕ್ಕೆ ಸೊಲ್ಯೂಷನ್ ಪಡ್ಕೊಳ್ಬೋದು ಅನ್ನೋದನ್ನು ಇಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸಲಿದ್ದೇವೆ ನಾವು. ಈ ಒಂದು ಸೊಲ್ಯೂಷನ್ ತುಂಬ ಜನ ರೈತರಿಗೆ ಗೊತ್ತಿರಬಹುದು, ಆದರೆ ಕೆಲವೊಂದು ರೈತರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಆ ತೊಂದರೆಯಿಂದ ಅವರು, ಆ ಒಂದು ಪ್ರಾಬ್ಲಮಿಂದ ಅವರು ತೊಂದರೆಯನ್ನು ಅನುಭವಿಸ್ತಾ ಇರ್ತಾರೆ. ಸೊ ಹಾಗಾಗಿ ಅವರಿಗೆ ಒಂದು ಯೂಸ್ ಆಗಲಿ ಅಂತ ಹೇಳ್ಕೊಂಡು ಈ ಒಂದು ಸಂಚಿಕೆ ನಾವು ಹಾಕ್ತಾ ಇದ್ದೇವೆ ವೀಕ್ಷಕರೇ. ಹಾಗಾಗಿ ಈ ಒಂದು ಸಂಚಿಕೆಯನ್ನು ಕೊನೆಯವರೆಗೆ ತಪ್ಪದೆ ಸ್ಕಿಪ್ ಮಾಡದೆ ನೋಡಿ. ಯಾಕಂತ ಹೇಳಿದ್ರೆ ಒಂದೊಂದು ನಿಮಿಷದಲ್ಲಿ, ಒಂದೊಂದು ಕ್ಷಣದಲ್ಲಿ ಇದರಲ್ಲಿ ಒಂದು ಟಿಪ್ ಅಥವಾ ನಿಮಗೆ ಒಂದೊಂದು ಟಿಪ್ಸನ್ನು ನಾವು ಇದರಲ್ಲಿ ಕೊಟ್ಟಿದ್ದೇವೆ. ಸೊ ಹಾಗಾಗಿ ಈ ಒಂದು ಸಂಚಿಕೆಯನ್ನು ತಪ್ಪದೆ ಎಂಡ್ವರೆಗೆ ಮಿಸ್ ಮಾಡದೆ ನೋಡಿ. ಸೊ ಹಾಗಾದರೆ ವೀಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆಯೇ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ ಸ್ವಾಗತ. ವೀಕ್ಷಕರೇ, ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ನೀರಾವರಿಗೆ ಸಂಬಂಧಪಟ್ಟ ಒಂದು ಸಂಚಿಕೆಗಳನ್ನು ಹೊರಡಿಸ್ತಾ ಇದ್ದೇವೆ. ಅದರ ಒಂದು ಲಿಂಕ್ ನಿಮಗೆ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಡ್ರಾಪ್ ಮಾಡಿರ್ತೇನೆ, ನೀವು ಅಲ್ಲಿಂದ ಅದರ ಲಿಂಕನ್ನು ಪಡ್ಕೊಂಡು ಅದನ್ನು ವೀಕ್ಷಿಸಬಹುದು. ಹಾಗೆ ಕೂಡ ಹಿಂದಿನ ಸಂಚಿಕೆಯಲ್ಲಿ ನಾವು ಕಲ್ಲಂಗಡಿ ಹಣ್ಣಿನ ಬಗ್ಗೆ ಒಂದು ಮಾಹಿತಿಯನ್ನು ಹಾಕಿದ್ದೇವೆ. ಆ ಕಲ್ಲಂಗಡಿ ಹಣ್ಣು ತುಂಬ ಚೆನ್ನಾಗಿ ಬಂದಿದೆ. ಅವ್ರ ತೋಟಕ್ಕೆ ಹೋಗಿ ನೋಡಿದ್ವಿ ನಾವು, ತುಂಬ ಒಳ್ಳೆ ಸೈಜ್ ಬಂದಿದೆ. ಸೊ ಹಾಗಾಗಿ ನಿಮಗೆ ಅದರ ಒಂದು ನಾಟಿ ಪದ್ಧತಿ, ಅವರು ಯಾವ ರೀತಿಯಾಗಿ ಕಲ್ಲಂಗಡಿ ಹಣ್ಣನ್ನು ಬೆಳೆದಿದ್ದಾರೆ, ಯಾವೆಲ್ಲ ಔಷಧಿಗಳನ್ನು ಅವರು ಬೆಳೆದಿದ್ದಾರೆ, ಅವರ ಒಂದು ಬೇಸಾಯ ಪದ್ಧತಿ ನಿಮಗೆ ಬೇಕಾದರೆ ಮೇಲ್ಗಡೆ ಒಂದು ಬಟನ್ ಕಾಣಿಸ್ತಾ ಇದೆ ಅಲ್ಲ, ಕಾರ್ಡ್ ಬಟನ್, ಅದರ ಮೇಲೆ ನೀವು ಕ್ಲಿಕ್ ಮಾಡಿ ನಿಮಗೆ ಅಲ್ಲಿಂದ ಒಂದು ಕಲ್ಲಂಗಡಿ ಹಣ್ಣಿನ ಬಗ್ಗೆ ಮಾಹಿತಿ ಸಿಗ್ಬೋದು. ಸೊ ಹಾಗಾದರೆ ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು ಈ ಸಂಚಿಕೆ ಚಾಲು ಮಾಡೋಣ. ಸೊ ಇವತ್ತಿನ ಒಂದು ಸಂಚಿಕೆ ಯಾವುದಪ್ಪ ಅಂತ ಹೇಳಿದ್ರೆ ಬ್ಯಾರಿಕ್ಸ್ ಕ್ಯಾಚ್. ನಾವು ಹಿಂದೆ ಕಲ್ಲಂಗಡಿ ಹಣ್ಣಲ್ಲಿ ನಿಮಗೆ ತೋರಿಸಿದ್ವಿ ಬ್ಯಾರಿಕ್ಸ್ ಕ್ಯಾಚ್ ಏನು ಅಂತ ಹೇಳಿ. ಅದರಲ್ಲಿ ಕೆಲವೊಂದು ಹುಳ ಬಿದ್ದಿದ್ದಿತ್ತಲ್ಲ, ಅದೇ ಬ್ಯಾರಿಕ್ಸ್ ಅಂತ ಹೇಳಿ, ಅದೇ ಊಜಿ ಹುಳು ಅಂತ ಹೇಳಿ. ಸೊ ಅದಕ್ಕೆ ಸೊಲ್ಯೂಷನ್ ಏನಪ್ಪಾ ಅಂತ ಹೇಳಿದ್ರೆ ಬ್ಯಾರಿಕ್ಸ್ ಕ್ಯಾಚ್ ಅಂತ ಹೇಳಿ. ಇಲ್ಲಿ ನೋಡಿ, ಇದು ಕೀಟನಾಶಕಗಳ ಅಂಗಡಿ ಅಥವಾ ಗೊಬ್ಬರದ ಅಂಗಡಿಗಳಲ್ಲಿ ಸಿಗುತ್ತೆ ಇದು.
ಇದರ ರೇಟು 80 ರೂಪಾಯಿಗೆ ಒಂದು ಸೆಟ್ ಇದು. ಈ ಸೆಟ್ಟು ಈ ಒಂದು ಊಜು ಹುಳು ಅಂತ ಇರ್ತಾರಲ್ಲ, ಆ ಊಜಿ ಹುಳಕ್ಕೆ ಒಂದು ಔಷಧಿ ಇದು, ಒಂದು ಟ್ರ್ಯಾಪ್ ಇದು, ಅಥವಾ ಒಂದು ಜಾಲ ಅಂತ ನಾವು ಹೇಳ್ಬೋದು. ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ಮಾವಿನ ಹಣ್ಣುಗಳಲ್ಲಿ ಹುಳ ಬಂದಿರುತ್ತೆ. ಆ ಹುಳ ಒಳಗಡೆ ಹೇಗೆ ಹೋಯಿತು? ಈ ಊಜಿ ಹುಳುವಿನ ಕೆಲಸ ಅದು. ಅದು ಸಣ್ಣ ಮಿಡಿರುವಾಗ ಅದನ್ನು ತೂತು ಮಾಡಿ, ಬಾಲಿನ ತೂತು ಮಾಡಿ ಅದರೊಳಗೆ ಮೊಟ್ಟೆ ಬಿಟ್ಟಿಡುತ್ತೆ. ಸೊ ಕ್ರಮೇಣವಾಗಿ ಮಾವಿನ ಹಣ್ಣು ದೊಡ್ಡಕ್ಕಾಗಿ ಅದು ಮೆತ್ತ ಸ್ಮೂತ್ ಆದ ಕೂಡಲೇ ಅದರೊಳಗೆ ಆ ಮೊಟ್ಟೆ ಒಡೆದು ಹುಳುಗಳಾಗುತ್ತೆ. ಅದೇ ಊಜಿ ಹುಳುವಿನ ಒಂದು ಕೆಲಸ. ಸೊ ಇದಕ್ಕೆ ಸೊಲ್ಯೂಷನ್ನು ಇದು ಬ್ಯಾರಿಕ್ಸ್ ಕ್ಯಾಚ್ ಅಂತ ಹೇಳಿ ವೀಕ್ಷಕರೇ. 80 ರೂಪಾಯಿಗೆ ಒಂದು ಸೆಟ್ ಇದು. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ. ಇದರ ಒಂದು ಮೇನ್ ಉದ್ದೇಶ ಏನಪ್ಪ ಅಂತ ಹೇಳಿದರೆ ಊಜಿ ಹುಳುವನ್ನು ನಿರ್ನಾಮ ಮಾಡೋದು. ಇದು ಇದರ ಒಳಗೆ ಒಂದು ಬಿಸ್ಕೆಟ್ ಇರುತ್ತೆ. ಆ ಬಿಸ್ಕೆಟಲ್ಲಿ ಹೆಣ್ಣು ಊಜಿ ಹುಳುವಿನ ಒಂದು ವಾಸನೆ ಇರುತ್ತೆ. ಆ ವಾಸನೆಗೆ ಎಲ್ಲ ಗಂಡು ಊಜಿ ಹುಳುಗಳು ಅಟ್ರಾಕ್ಟ್ ಆಗಿ ಆಕರ್ಷಿತವಾಗಿ ಈ ಹೋಲ್ ಒಳಗಡೆ ಬಂದು ಆ ಬಿಸ್ಕೆಟ್ ಮೇಲೆ ಕೂರುತ್ತೆ. ಆ ಕೂತು ಕೂಡಲೇ ಆ ಬಿಸ್ಕೆಟ್ ಏನು, ಅದರ ವಾಸನೆ ಆ ಗಂಡು ಹುಳಿಗೆ ಬೇಕಾಗಿರುವಂಥ ವಾಸನೆ, ಆದರೆ ಅದರಲ್ಲಿರೋ ಕಂಟೆಂಟು ಆ ಊಜಿ ಹುಳುವಿಗೆ ವಿಷ, ಒಂದು ಪಾಯ್ಸನ್ ಥರ ಅದು. ಸೊ ಹಾಗಾಗಿ ಇದು ಆ ರೀತಿಯಾಗಿ ವರ್ಕ್ ಮಾಡುತ್ತೆ. ಹಾಗೆ ಯೆಲ್ಲೋ ಕಲರಲ್ಲಿ ಇದನ್ನು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಯೆಲ್ಲೋ ಕಲರಿಗೆ ಹುಳುಗಳು ತುಂಬ ಅಟ್ರಾಕ್ಟ್ ಆಗುತ್ತೆ. ಸೊ ಹಾಗಾಗಿ ಯೆಲ್ಲೋ ಕಲರ್ ಇದನ್ನು ಮಾಡಿದ್ದಾರೆ. ಇದನ್ನು ಎಕರೆಗೆ ಒಂದು 10ರಿಂದ 12 ಇದನ್ನು ನೀವು ಕೂರಿಸ್ಬೇಕಂತ ಹೇಳಿದ್ದಾರೆ, ರೆಕಮೆಂಡ್ ಮಾಡಿದ್ದಾರೆ. 10 ಕೂರಿಸಿದ್ರೂ ಆಗುತ್ತೆ, 12 ಕೂರಿಸಿದ್ರೂ ಆಗುತ್ತೆ ಒಂದು ಎಕರೆಗೆ. ಸೊ ನೋಡಿ, ಇದರಲ್ಲಿ ಏನೇನು ಸಿಗುತ್ತೆ ಅಂತ ನೋಡಿ. ಒಂದು ಬಿಸ್ಕೆಟ್ ಇರುತ್ತೆ ಇದರಲ್ಲಿ. ನೋಡಿ, ಇದೇ ಪ್ಯಾಕೆಟಲ್ಲಿ ಇರುತ್ತೆ ಬಿಸ್ಕೆಟು. ಈ ಪ್ಯಾಕೆಟಲ್ಲಿ ಇತ್ತು ಬಿಸ್ಕೆಟ್ ಇದು. ನೋಡಿ, ಈ ಚಿತ್ರವನ್ನು ಕೊಟ್ಟಿದ್ದಾರಲ್ಲ, ಇದೇ ಊಜಿ ಹುಳುವಿನ ಚಿತ್ರ ನೋಡಿ. ಸೊ ಆ ಬಿಸ್ಕೆಟನ್ನು ಓಪನ್ ಮಾಡಿದ ಕೂಡ ಈ ರೀತಿಯಾಗಿ ಇತ್ತು ಬಿಸ್ಕೆಟ್. ಈ ಬಿಸ್ಕೆಟಿಗೆ ಒಂದು ಹೋಲ್ ಕೂಡ ಇರುತ್ತೆ ಮಧ್ಯದಲ್ಲಿ. ಈ ಹೋಲಿಗೆ ನೀವು ಒಂದು ದಾರವನ್ನು ಈ ರೀತಿಯಾಗಿ ಪೋಣಿಸ್ಬೇಕು. ದಾರ ಕೂಡ ಅದರ ಜೊತೆಗೆ ಬಂದಿರುತ್ತೆ. ಸೊ ನೀವೇನು ಮಾಡಬೇಕು, ಈ ದಾರದಲ್ಲಿ, ಈ ಹೋಲಿನಲ್ಲಿ ಈ ದಾರವನ್ನು ಪೋಣಿಸ್ಕೊಂಡು ನೀವು ಈ ರೀತಿಯಾಗಿ ಮುಚ್ಚಳಕ್ಕೆ ಒಂದು ಹೋಲ್ ಇರುತ್ತೆ, ಈ ಹೋಲಿನ ಒಳಗಡೆ ಇದನ್ನು ತೂರಿಸಬೇಕು. ತೂರಿಸ್ಕೊಂಡು ನೋಡಿ, ಈ ರೀತಿಯಾಗಿ ತೂರಿಸಿ ಈ ರೀತಿಯಾಗಿ ಹಾಕಬೇಕು. ಎಷ್ಟು ಆಳಕ್ಕೆ ಹಾಕಬೇಕಂತ ಹೇಳಿದರೆ, ಈ ಬಿಸ್ಕೆಟ್ ಇದೆಯಲ್ಲ, ಈ ಹೋಲಿನ ಒಂದು ನೇರಕ್ಕೆ ಇರಬೇಕು. ಹೋಲಿನಕ್ಕಿಂತ ಮೇಲೂ ಕೂಡ ಇರಬಾರ್ದು, ಹೋಲಿನಕ್ಕಿಂತ ಕೆಳಗೂ ಕೂಡ ಇರಬಾರ್ದು. ಈ ರೀತಿಯಾಗಿ ನೀವು ಇದನ್ನು ಹಾಕಬೇಕಾಗುತ್ತೆ. ನೋಡಿ, ಈ ಹೋಲಿನ ಸರ್ತಕ್ಕೆ ನೀವು ಹಾಕಬೇಕು. ನೋಡಿ, ಕಾಣಿಸ್ತಾ ಇದೆಯಾ? ಈ ರೀತಿಯಾಗಿ ಹೋಲಿನ ಸರ್ತಕ್ಕೆ ನೀವು ಹಾಕಬೇಕು. ಹಾಕಿ ಒಂದು ಗೂಟವನ್ನು ನಿಲ್ಲಿಸಬೇಕು. ನಿಮ್ಮದು ಬೆಳೆ ಏನಿದೆ ಅಲ್ಲ, ಆ ಬೆಳೆಗಿಂತ ಒಂದು ಅರ್ಧ ಅಡಿ ಅಥವಾ ಒಂದು ಅಡಿಯಷ್ಟು ಮೇಲ್ಗಡೆ ಇರಬೇಕು ಇದು.
ಅರ್ಧ ಅಡಿಯಷ್ಟು ಮೇಲ್ಗಡೆ ಇರಬೇಕು. ಈ ರೀತಿಯಾಗಿ ನೀವು ಒಂದು ಗೂಟಕ್ಕೆ ಇದನ್ನು ಈ ರೀತಿಯಾಗಿ ಕಟ್ಟಿಡಬೇಕು. ಆ ಊಜಿ ಹುಳುಗಳು ಇದರೊಳಗೆ ಬರುತ್ತೆ, ಈ ಬಿಸ್ಕೆಟ್ ಮೇಲೆ ಕೂರುತ್ತೆ, ಸತ್ತು ಹೋಗುತ್ತೆ. ಸೊ ನೀವು ಹೇಳಬಹುದು, ಗಂಡು ಊಜಿ ಹುಳು ಸತ್ತೋಗುತ್ತೆ, ಹೆಣ್ಣು ಊಜಿ ಹುಳುಗಳು ಏನಾಗುತ್ತೆ, ಅವು ಬಂದು ಗಿಡಗಳಿಗೆ ನಾಶ ಮಾಡುತ್ತೆ ಅಂತ ಹೇಳ್ತೀರಾ. ಸೊ ಹಾಗಾಗಿ ನಾವು ಇದನ್ನು ಏನು ಮಾಡಬೇಕಂತ ಹೇಳಿದರೆ, ಗಿಡಗಳಿಗೆ ಹೂ ಬಿಡುತ್ತಲ್ಲ, ಹೂ ಬಿಡೋ ಟೈಮಿಗೆ ಇದನ್ನು ನೀವು ಇನ್ಸ್ಟಾಲ್ ಮಾಡಬೇಕು. ಇನ್ಸ್ಟಾಲ್ ಮಾಡೋದ್ರಿಂದ ಅವಾಗಿಂದನೇ ಏನೇನು ಊಜಿ ಹುಳುಗಳು ನಿಮ್ಮ ತೋಟಕ್ಕೆ ಬರುತ್ತೆ ಅದೆಲ್ಲ ಗಂಡು ಊಜಿ ಹುಳುಗಳು ನಾಶ ಆಗ್ತಾ ಹೋಗುತ್ತೆ. ಗಂಡು ಊಜಿ ಹುಳುಗಳು ಇಲ್ಲ ಅಂತ ಹೇಳಿದರೆ ಹೆಣ್ಣು ಊಜಿ ಹುಳುಗಳು ಸಂತಾನೋತ್ಪತ್ತಿ ಹೇಗೆ ಮಾಡುತ್ತೆ? ಸೊ ಅದರ ಸಂತಾನ ಅಲ್ಲಿಗೆ ಕಟ್ಟಾಗಿಬಿಡುತ್ತೆ. ಸೊ ಇದೊಂದು ಅವರ ಒಂದು ಇದು ಏನಂದರೆ ಅವ್ರದ್ದೊಂದು ಉದ್ದೇಶ ಇದೆ, ಊಜಿ ಹುಳುವಿನ ಒಂದು ನಿರ್ನಾಮ ಮಾಡಬೇಕು, ಊಜಿ ಹುಳುವನ್ನು ನಾಶ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಗಂಡು ಊಜಿ ಹುಳುಗಳು ಇಲ್ಲದಿದ್ದರೆ ಹೆಣ್ಣು ಊಜಿ ಹುಳುಗಳು ಸಂತಾನೋತ್ಪತ್ತಿ ಮಾಡೋದಿಲ್ಲ. ಹಾಗೆ ಕೂಡ ಕೆಲವು ದಿನಗಳಲ್ಲಿ ಎಲ್ಲ ಹೆಣ್ಣು ಊಜಿ ಹುಳುಗಳು ಸತ್ತು ಹೋಗುತ್ತೆ. ಯಾಕಂದರೆ ಅದರ ಒಂದು ಆಯಸ್ಸು ಕಡಿಮೆ ಇರುತ್ತೆ, ಒಂದು 15ರಿಂದ 20 ದಿನ ಅಷ್ಟೇ ಇರಬಹುದು ಹುಳುಗಳ ಒಂದು ಆಯಸ್ಸು. ಸೊ 15ರಿಂದ 20 ದಿನಗಳು ಅದು ಸತ್ತು ಹೋಗುತ್ತೆ ಆಟೋಮೆಟಿಕ್ಕಾಗಿ. ಸೊ ಮತ್ತೆ ಬೇರೆ ಊಜಿ ಹುಳುಗಳು ಇರೋದಿಲ್ಲ. ಇದು ಒಂದು ಕಾನ್ಸೆಪ್ಟ್ ಅವ್ರದ್ದು. ಹಾಗೆ ಇದರ ಒಂದು ವಿಶೇಷತೆ ಹೇಳೋದು ನಾನು ಮರ್ತೆ. ಇದರ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಕೀಟಗಳನ್ನು ನಾಶ ಮಾಡಲಿಕ್ಕೆ ನೀವು ಕೀಟನಾಶಕವನ್ನು ಹೊಡಿತೀರ, ಅದು ದೇಹಕ್ಕೆ ತುಂಬ ಹಾನಿ. ಇದನ್ನು ನಾವು ನಮ್ಮ ಮನೆಯ ಗಾರ್ಡನ್ಗಳಲ್ಲೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಇದನ್ನು ಯೂಸ್ ಮಾಡೋದ್ರಿಂದ ನಾವು ಕೀಟನಾಶಕಗಳನ್ನು ಸ್ಪ್ರೇ ಮಾಡಲು ಒಂದು ಅವಶ್ಯಕತೆ ಇರೋದಿಲ್ಲ, ಅದು ಜೀವಕ್ಕೆ ಕೂಡ ಹಾನಿ ಆಗುತ್ತೆ. ಹಾಗೆ ಕೀಟನಾಶಕದ ಒಂದು ಪವರ್ ಇರುವಾಗ ಮಾತ್ರ ಕೀಟಗಳು ಇರೋದಿಲ್ಲ, ಕೆಲವೇ ದಿನಗಳಲ್ಲಿ ಮತ್ತು ಅದರ ಪವರ್ ಕಡಿಮೆ ಆಗುತ್ತೆ. ಸೊ ಮತ್ತೆ ಈ ಹುಳುಗಳು ಬಂದು ಸೇರಿಕೊಳ್ಳುತ್ತೆ. ಸೊ ಇದನ್ನು ಕಟ್ಟೋದ್ರಿಂದ 3ರಿಂದ 4 ತಿಂಗಳವರೆಗೆ ಇದರ ಒಂದು ಪವರ್ ಇರುತ್ತೆ. ಸೊ 3ರಿಂದ 4 ತಿಂಗಳವರೆಗೆ ನಿಮ್ಮ ಬೆಳೆ ಕೂಡ ಬೆಳೆದು ಅದರ ಒಂದು ಫಸಲು ಕೂಡ ಬಂದಿರುತ್ತೆ. ಸೊ ಒಂದ್ಸಲ ನೀವು ಇದನ್ನು ಇನ್ವೆಸ್ಟ್ ಮಾಡಿಕೊಂಡು ಇದನ್ನು ಹಾಕಿದರೆ ಮತ್ತೆ ಪದೇ ಪದೇ ನೀವು ಸ್ಪ್ರೇ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ, ನಿಮ್ಮ ಬೆಳೆಗೆ ಒಂದು ಒಳ್ಳೆ ಬೆಲೆ ಕೂಡ ಬರುತ್ತೆ. ಹಾಗಾದರೆ ವೀಕ್ಷಕರೇ, ಇದರಲ್ಲಿ ಮತ್ತೊಂದು ವಿಧ ಕೂಡ ಇದೆ. ಆ ವಿಧಾನದಿಂದಲೂ ಕೂಡ ನಾವು ಎಲ್ಲ ರೀತಿಯ ಇದು ಊಜಿ ಹುಳುವನ್ನು ನಾಶ ಮಾಡುವಂಥದ್ದು. ಬೇರೆ ಬೇರೆ ಹುಳುಗಳು ಅದು ಕೂಡ ಬಂದು ಬೀಳುತ್ತೆ, ಅದು 100% ಬೀಳೋದು ಊಜಿ ಹುಳುಗಳು. ಇದರಲ್ಲಿ ಮತ್ತೊಂದು ಬೇರೆ ಒಂದು ವಿಧಾನ ಇದೆ. ಆ ವಿಧಾನದಿಂದ ಬೇರೆ ಎಲ್ಲ ಹುಳುಗಳು ಇದರಲ್ಲಿ ಸತ್ತು ಹೋಗುತ್ತೆ, ಅದರಲ್ಲಿ ಬಂದು ಸಿಕ್ಕಾಕೊಂಡು ಸತ್ತು ಹೋಗುತ್ತೆ. ಆ ವಿಧಾನ ಕೂಡ ನೆಕ್ಸ್ಟ್ ಒಂದು ಮುಂದಿನ ಸಂಚಿಕೆ ನಾವು ಹಾಕ್ತೇವೆ. ಸೊ ಹಾಗಾಗಿ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಒಂದು ವೇಳೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಮಗೆ ಇದೇ ರೀತಿ ನಿಮ್ಮ ಪ್ರೀತಿಯನ್ನು ಕೊಡ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.